ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸುದೀಪ್ ಬಸವರಾಜ್ ಪವಾರ್. ನಾನು ನೈನ್ತ್ ಕ್ಲಾಸಲ್ಲಿ ಓದುತ್ತಿರುತ್ತೇನೆ. ಭೀಮಪ್ಪ ನಿಂಗಪ್ಪ ನಡಗಡ್ಡಿ. ನಮ್ಮ ಟೀಮ್ ಹೆಸರು ಸ್ಮಾರ್ಟ್ ಆ್ಯಂಡ್ ರೆಸಿಲಿಯಂಟ್ ಕಮ್ಯುನಿಟೀಸ್.
ನನ್ನ ಹೆಸರು ದರ್ಶನ್ ಸಿ ನಾಗೋಡ್. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ಸುನೀಲ್ ಚವ್ಹಾಣ್. ನಾವು ಮಾಡಿರೋ ಮಾಡೆಲ್ ಹೆಸರು ಆಬ್ಸ್ಟಿಕಲ್ ಅವಾಯ್ಡಿಂಗ್ ಕಾರ್. ಇಲ್ಲಿ ಯೂಸ್ ಮಾಡಿರೋ ಕಾಂಪೊನೆಂಟ್ಸ್ಗಳು ಇದು Arduino Uno, driver board, 3.6 volt battery, battery holders, jumper wires, ultrasonic sensor ಮತ್ತು ಸರ್ವೋ ಮೋಟರ್ ಮತ್ತು ಗೇರ್ ಮೋಟರ್ಸ್.
ಇದರ ಕಾರ್ಯ ಇದು. ಈ ಐಆರ್ ಸೆನ್ಸರ್ ಯಾವುದೇ ಈ ಕಾರಿನ ಮುಂದೆ ಯಾವುದೇ ಒಂದು ಅಡೆತಡೆ ಅಥವಾ ಯಾವುದೇ ಒಂದು ಅಬ್ಸ್ಟಿಕಲ್ ಅಂದರೆ ವಸ್ತುಗಳು ಬಂದಾಗ ಅದನ್ನು ಡಿಟೆಕ್ಟ್ ಮಾಡಿ ಆಟೋಮೆಟಿಕ್ ಆಗಿ ರೊಟೇಟ್ ಆಗಿ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಇದರ ಪ್ರಯೋಗ. ಚಲಿಸುತ್ತಿರುವ ವಾಹನಕ್ಕೆ ಯಾವುದೇ ಒಂದು ಅಡೆತಡೆ ಬಂದಾಗ ಆಟೋಮೆಟಿಕ್ ಆಗಿ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಇದರಿಂದಾಗುವ ಅನುಕೂಲಗಳು: ಇದರಿಂದ ಯಾವುದೇ ಅನಾಹುತಗಳಾಗುವುದನ್ನು ತಪ್ಪಿಸುತ್ತದೆ ಮತ್ತು ಸುರಂಗಗಳನ್ನು, ಗುಹೆಗಳನ್ನು ನಿರ್ಮಿಸುತ್ತಿರುವಾಗ ಇದನ್ನು ಅದರೊಳಗೆ ಬಿಡ್ಬೋದು. ಯಾಕಂದರೆ ಅಲ್ಲಿ ತಗ್ಗಾದ ಪ್ರದೇಶ ಇರುತ್ತದೆ ಅಥವಾ ಯಾವುದೋ ಒಂದು ಕಲ್ಲು ಗಿಲ್ಲು ಇರ್ತದೆ. ಅದು ಮಾನವ ಹೋದರೆ ಅದು ಅವನಿಗೇನು ತೊಂದರೆ ಆಗ್ತದೆ ಅಂತ ಇದನ್ನು ಬಿಟ್ಟು ಮುಂದೆ ಯಾವುದೋ ಏನು ಗುಹೆ ಏನು ಇದೆಯೋ ಅಥವಾ ಇಲ್ಲೋ ಅನ್ನೋದನ್ನು ತಿಳ್ಕೊಬೋದು. ಧನ್ಯವಾದಗಳು.